ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಸಂದರ್ಶನ ಹಾಳೆಯ ಫಾರಮನ್ನು ಯಾವ ರೀತಿ ಭರ್ತಿಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ಕೇಳ್ಕೊಳ್ತಾ, ಮೊದಲದಾಗಿ ಇದು ಒಂದು ಸ್ಯಾಂಪಲ್ ಮಾತ್ರ, ಇದು ಒಂದು ಮಾದರಿ ಮಾತ್ರ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹೇಳ್ತಾ, ಸಂದರ್ಶನ ಹಾಳೆಯನ್ನು ಮಸ್ಟರಿಂಗ್ ಸಂದರ್ಭದಲ್ಲಿ ಕೊಡಲಾಗಿರುತ್ತೆ. ಈ ಮಸ್ಟರಿಂಗ್ ಸಂದರ್ಭದಲ್ಲಿ ಕೊಡಲಾಗಿರ್ತಕ್ಕಂಥ ಸಂದರ್ಶನ ಹಾಳೆಯನ್ನು ಚುನಾವಣಾ ನಡೀತಕ್ಕಂಥ ದಿನಾಂಕ ಏನಿರುತ್ತೆ ಆ ದಿನಾಂಕ ಬೆಳಿಗ್ಗೆ ಐದು ಮೂವತ್ತರಿಂದ ಮತ್ತು closing time six o'clock ತನಕಲೂ ಕೂಡ ಈ ಒಂದು ಯಾರೆಲ್ಲ ತಮ್ಮ ಬೂತಿಗೆ ವಿಸಿಟನ್ನು ನೀಡ್ತಾರೆ ಅವರು ಭರ್ತಿ ಮಾಡಬೇಕಾಗಿರ್ತಕ್ಕಂಥದ್ದು. ಏನೆಲ್ಲ ಇರುತ್ತೆ ಇದರಲ್ಲಿ ನೋಡ್ತಕ್ಕಂಥ ಹೋದರೆ ಮತದಾನ ದಿನ ಇರುತ್ತೆ, ವಿಧಾನಸಭೆ ಹೆಸರು ಸಂಖ್ಯೆ ಅಥವಾ ಲೋಕಸಭೆಯ ಹೆಸರು ಸಂಖ್ಯೆ, ಮತಗಟ್ಟೆ ಹೆಸರು ಮತ್ತು ಸಂಖ್ಯೆ, ಮತದಾರರ ಸಂಖ್ಯೆ ಇರುತ್ತೆ. ಕ್ರಮ ಸಂಖ್ಯೆ ಒಂದರಲ್ಲಿ ಸೀರಿಯಲ್ ನಂಬರ್ ಇರುತ್ತೆ. ಕ್ರಮ ಸಂಖ್ಯೆ ಎರಡರಲ್ಲಿ ಸಂದರ್ಶನ ಅಧಿಕಾರಿಯ ಹೆಸರು ಮತ್ತು ಪದನಾಮ, ಯಾರು ಭೇಟಿಯನ್ನು ನೀಡ್ತಾರೆ ಅಂತಕ್ಕಂಥದ್ದು, ಸಂದರ್ಶನ ಸಮಯ ಯಾವ ಸಮಯದಲ್ಲಿ ಭೇಟಿ ನೀಡಿರು, ಮತದಾನದ ಪ್ರಕ್ರಿಯೆ ಸಂಕ್ಷಿಪ್ತ ವಿವರಣೆ, ಏನು ನಡೀತಾ ಇತ್ತು, ಶಾಂತಿಯುತವಾಗುವ ಘಟನೆಗಳು ಯಾವ್ದಾದ್ರು ಇದ್ದರೆ ಅಲ್ಲಿ ನಮೂದು ಮಾಡ್ತಾ ಹೋಗ್ತಾರೆ. ಸಂದರ್ಶನ ನೀಡುವವರೆಗೆ ಮತದಾನವಾದ ಮತಗಳ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗ್ತಾರೆ. ಸಂದರ್ಶನದ ಸಮಯದವರೆಗೆ ಆದ ಮತದಾನದ ಶೇಕಡಾವಾರು ಸಮಯವನ್ನು ಕೂಡ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಶರ ಯಾವುದಾದ್ರೂ ಇದ್ದಲ್ಲಿ ಅದನ್ನು ಕೂಡ ಭರ್ತಿಯನ್ನು ಮಾಡಬೇಕಾಗುತ್ತೆ ಮತ್ತು ಅಧಿಕಾರಿ ಸಹಿಯನ್ನು ಕೂಡ ನೀಡಲಾಗುತ್ತೆ ಅಂತಕ್ಕಂಥದ್ದು. ಸೊ ಈ ರೀತಿ ಮಾಹಿತಿಯನ್ನು ಹಂತ ಹಂತವಾಗಿ ವಿಸಿಟ್ಸ್ ನೀಡಿದಂಥ ಏನು ಸೆಕ್ಟರ್ ಆಫೀಸರ್ ಆಗ್ಬೋದು, ಆರ್ ಒಗಳಾಗಿರ್ಬೋದು, ಅಬ್ಸರ್ವರ್ಸ್ ಆಗಿರ್ಬೋದು, ಮೈಕ್ರೋ ಅಬ್ಸರ್ವರ್ಸ್ ಆಗಿರ್ಬೋದು, ಅವರು ಇಲ್ಲಿ ಇದನ್ನು ನಮೂದು ಮಾಡ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಸೊ ಇದನ್ನು ಕೂಡ ನಾವು ಡಿಮಸ್ಟರಿಂಗ್ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಚುನಾವಣಾ ಅಧಿಕಾರಿಗಳಿಗೆ ನಾವು ಮಾಹಿತಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ಪಿ ಆರ್ ಒ ಆದಿರ್ತಕ್ಕಂಥವ್ರು ಈ ಒಂದು ಮಾಹಿತಿಯನ್ನು ಕೂಡ ನಾವು ಭರ್ತಿಯನ್ನು ಮಾಡಿ ಇಟ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಯಾರೆಲ್ಲ ಇದು ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿ ಆಗ್ತೇನೆ. ನಮಸ್ತೆ, ಧನ್ಯವಾದಗಳು.